ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಒನ್ ಟ್ವೆಂಟಿ ಇಂದಿನ ಸಂಚಿಕೆಯಲ್ಲಿ ಅಚ್ಚು ತುಂಬ ಬುದ್ಧಿವಂತ. ತಂದೆ ತಾಯಿಯ ಐಕ್ಯೂ ಲೆವೆಲ್ ಒತ್ತೆ ಹುಟ್ಟಿದ್ರಿಂದ ಅವನ ವಯಸ್ಸಿಗೆ ಮೀರಿದ ಆಲೋಚನೆ ಅವನಲ್ಲಿ ಬೆಳೆದಿತ್ತು. ಅಷ್ಟು ಚಿಕ್ಕ ವಯಸ್ಸಲ್ಲೇ ತನ್ನ ತಾಯಿನ ಕೇರ್ ಮಾಡ್ತಿದ್ದವ ಈಗ ಅವನ ಪ್ರಶ್ನೆಗೆ ಸ್ವತಃ ಅಂತ ಜೀನಿಯಸ್ ಆದ್ಯನಾಥ್ ಕೈಯಲ್ಲೂ ಉತ್ತರ ಕೊಡೋಕ್ಕಾಗಲಿಲ್ಲ. ಅಷ್ಟು ನೇರ ಪ್ರಶ್ನೆ ಕೇಳಿದ್ದ ಅವನು. ಆದಿ ಉತ್ತರ ಕೇಳಿದ ಅಚ್ಚು ಕೈ ಕಟ್ಟಿ, ಯಾಕೆ ಏನಾದರೂ ಜಗಳ ಮಾಡ್ಕೊಂಡ್ರಾ? ನಿಮಗೆ ಮಮ್ಮಿ ಇಷ್ಟ ಇರಲಿಲ್ವಾ ಎಂದ. ಆದಿ ತುಸು ಜೋರಾದ ಉಸಿರು ಬಿಟ್ಟು, ತುಂಬ ಇಷ್ಟ ಮಗನೇ ಎಂದ ಎತ್ತಲೋ ತನ್ನ ನೋಟನ ಹರಿಸಿ. ಅಚ್ಚು, ಹಾಗಾದ್ರೆ ಮಮ್ಮಿಗೆ ನೀವಂದ್ರೆ ಇಷ್ಟ ಇರಲಿಲ್ವಾ ಎಂದು ಮತ್ತೊಮ್ಮೆ ಪ್ರಶ್ನೆ ಹಾಕಿದ್ದ ಅಚ್ಚು. ಅವನ ಪ್ರಶ್ನೆಗಳು ಆದಿನ ಮೂಕನನ್ನಾಗಿಸಿತು. ಅಚ್ಚು ಆದಿ ತಲೆ ತಗ್ಗಿಸಿ ಕೂತಿರೋದನ್ನು ನೋಡಿ, ಹೇಳಿ ಮಮ್ಮಿಗೆ ನೀವಂದ್ರೆ ಇಷ್ಟ ಇಲ್ವಾ ಎಂದು ಮತ್ತೊಮ್ಮೆ ಕೇಳಿದಾಗ ಆದಿ, ಇಷ್ಟನ ಮಗನೇ ಎಂದ. ಅಚ್ಚು, ಹಾಗಾದ್ರೆ ನೀವ್ಯಾಕೆ ದೂರ ಇದ್ದೀರಾ ಎಂದ. ಆದಿ ನಿಟ್ಟುಸಿರು ಬಿಟ್ಟು ಅಚ್ಚು ಕೆನ್ನೆ ಹಿಡಿದು, ಅಚ್ಚು ಇದೆಲ್ಲ ನಿನಗೆ ಗೊತ್ತಾಗಲ್ಲ ಕಣೋ, ಪ್ಲೀಸ್ ಹೀಗೆ ಬಾ, ನಿನ್ನ ಅಮ್ಮ ನೀನು ಕಾಣದೆ ಅಳ್ತಿದ್ದಾಳೆ ಕಣೋ ಎಂದ ನೋವಲ್ಲೇ. ಅಚ್ಚು, ಹಾಗಾದರೆ ನಿನಗೆ ಯಾವುದೇ ಫೀಲಿಂಗ್ ಆಗಲ್ವಾ ನಾನಿಲ್ಲ ಅಂದರೆ ಎಂದ ಡೈರೆಕ್ಟಾಗಿ. ತನ್ನ ಮಗನ ನೇರ ಮಾತು ಕೇಳಿದ ಆದಿ ತಕ್ಷಣ ಅವನನ್ನು ತಬ್ಬಿ, ಹಾಗೆಲ್ಲ ಮಾತಾಡಬೇಡ ಅಚ್ಚು, ನನಗೆ ನೀನಂದರೆ ತುಂಬ ಪ್ರೀತಿ ಕಣೋ, ನನ್ನ ಕನಸು ಕಣೋ ನೀನು, ದೂರ ಇದ್ದೆ, ಈಗಾಗಲೇ ಸಾಕಷ್ಟು ಅನುಭವಿಸಿದ್ದೀನಿ, ಎಷ್ಟು ದಿನ ಅಮ್ಮನ ಜೊತೆ ಇದ್ಯಾ ಅಂತ ಒಂದು ನಿರಾಳವಾಗಿ ಇದ್ದೆ, ಈಗ ಅಲ್ಲೂ ಕಾಣ್ತಿಲ್ಲ ಅಂದರೆ ನಿನ್ನ ಡ್ಯಾಡ್ ಹಾರ್ಟು ಒಡೆದ್ಕೊಳ್ಳೋದೇ ನಿಲ್ಲಿಸುತ್ತೆ ಕಣೋ, ನಾನು ನಿನಗೋಸ್ಕರ ನನ್ನ ಜೀವನನ ಮುಡ್ಪಾಕಿಟ್ಟಿದ್ದೀನಿ ಅಚ್ಚು ಎಂದವನ ಕಣ್ಣು ಹನಿಗೂಡಿರೋದು ನೋಡಿ ಅಚ್ಚು, ನಾನು ಯಾರ ಜೊತೆನೂ ಇರಲ್ಲ, ನನಗೆ ಯಾರೂ ಇಲ್ಲ, ಅಪ್ಪ ಅಮ್ಮ ಯಾರೂ ಇಲ್ಲದ ಅನಾಥ ಮಕ್ಕಳಲ್ಲಿ ನಾನು ಒಬ್ಬ, ಯಾರೂ ಇಲ್ಲದವರು ಅನಾಥರಲ್ಲ, ಎಲ್ಲ ಇದ್ದು ಯಾರೂ ಇಲ್ಲದವ್ರ ಥರ ಇರೋ ನಮ್ಮಂಥ ಮಕ್ಕಳು ನಿಜವಾದ ಅನಾಥರು. ಅಲ್ಲಿದ್ದು ದೂರಾದವರ ಮುಖ ನೋಡೋದಕ್ಕಿಂತ ಇಲ್ಲೇ ಇರ್ತೀನಿ, ನೀವು ಹೊರಡಿ ಎಂದು ಫಾದರ್ ಇವರು ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಇಲ್ಲೇ ಇರ್ತೀನಿ ಎಂದು ಅಲ್ಲಿಂದ ಹೋಗ್ತಾನೆ. ಆದಿ ಅಚ್ಚು ಎಂದು ಅವನಿಂದೆ ಹೋಗುತ್ತಿದ್ದವನನ್ನು ತಡೆದ. ಅಲ್ಲೇ ಇದ್ದ ಒಬ್ಬ ದೀಕ್ಷೆ ತಗೊಂಡ ಸಿಸ್ಟರ್ ಬಂದು, ಏನಪ್ಪ, ಆ ಮಗು ಹೇಳೋದ್ರಲ್ಲಿ ನ್ಯಾಯ ಇದೆ ಅಲ್ವಾ? ಅಪ್ಪ ಅಮ್ಮ ಇಬ್ಬರು ಯಾವುದೇ ಕಾರಣ ಆದರೂ ದೂರ ಆಗಬಾರ್ದು. ಅಕಸ್ಮಾತ್ ಆದರೆ ಅದರ ಎಫೆಕ್ಟ್ ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ ಅಂತ ಗೊತ್ತಿಲ್ವಾ ನಿಮಗೆ? ಅಂತ ಮಕ್ಕಳ ಮುಂದಿನ ಜೀವನ ಹೇಗಾದರೂ ಇರಬಹುದು. ಮಕ್ಕಳು ಅಡ್ಡದಾರಿ ಹಿಡಿಬಹುದು, ಇಲ್ಲ ಮುಂದೆ ಈ ಸಮಾಜಕ್ಕೆ ಕಂಟಕರಾಗಿ ಎನ್ನುತ್ತಿದ್ದವರ ತಡೆಯುವಂತೆ ಸಿಸ್ಟರ್ ಪ್ಲೀಸ್ ಎಂದು ಆದಿ ಕೈ ಅಡ್ಡ ಹಿಡಿದು, ನನ್ನ ಮಗ ಯಾವತ್ತೂ ಹಾಗಾಗಲ್ಲ, ಆಗೋಗೋಕ್ಕೆ ನಾನು ಬಿಡೋದೂ ಇಲ್ಲ ಎಂದ ಸ್ಟ್ರಾಂಗ್ ವಾಯ್ಸ್ನಲ್ಲಿ. ಸಿಸ್ಟರ್ ಅವನ ಮಾತಿಗೆ ಸಣ್ಣ ನಕ್ಕು, ಹಾಗಾದರೆ ಅದೇನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೂ ಸರಿ ಮಾಡಿಕೊಂಡು ಆ ಮಗು ಮನಸ್ಸಿಗೆ ಆಗಿರೋ ಘಾಸಿನ ದೂರ ಮಾಡಿ. ಈ ವಯಸ್ಸಲ್ಲಿ ಆ ಮಗುಗೆ ಬೇಕಾಗಿರೋದು ಪ್ರೀತಿ. ತಂದೆ ತಾಯಿ ವಾತ್ಸಲ್ಯ ಇಲ್ಲದ ಮಕ್ಕಳು ಜೀವನದಲ್ಲಿ ಮುಂದೆ ದೊಡ್ಡ ಬೆಲೆ ತೆತ್ತಬೇಕು ಎಂದರು. ಆದಿ ತನ್ನ ವಾಚ್ ನೋಡ್ದ. ಆದಿಗೆ ಕೊಟ್ಟ ಟೈಮ್ ಪ್ರಕಾರ ಇನ್ನು ಒಂದು ಗಂಟೆ ಅಷ್ಟೇ ಉಳಿದಿತ್ತು. ಆದಿ ಫಾದರ್ ಎಂದು ಅವರ ಬಳಿ ಪರ್ಮಿಷನ್ ಕೇಳಿ ಸೀದಾ ಅಚ್ಚು ಹೋದ ರೂಮ್ ಕಡೆ ಹೋಗ್ತಾನೆ. ಅಲ್ಲಿ ಅಚ್ಚು ಮಂಡಿಗೆ ಮುಖ ಕೊಟ್ಟು ಕೂತಿದ್ದ. ಆದಿ ಅಚ್ಚು ಎಂದ ಸ್ಟ್ರಾಂಗ್ ವಾಯ್ಸ್ನಲ್ಲಿ. ಅವನ ಧ್ವನಿಗೆ ಎದುರಿರುವವರು ಎಷ್ಟೇ ಸ್ಟ್ರಾಂಗ್ ಇದ್ರೂ ನಡಗಬೇಕು. ಅಂಥದ್ರಲ್ಲಿ ಆ ಚಿಕ್ಕ ಮಗು ಎದುರದೇ ಇರುತ್ತಾ? ಅಚ್ಚು ಬೆಚ್ಚಿ ಆದಿ ಕಡೆ ಕಣ್ಣು ತುಂಬಿ ನೋಡ್ದ. ಆದಿ ಅಚ್ಚು ಎದುರಿದ್ದು ನೋಡಿ ಅವನ ಮುಂದೆ ಕೂತು ಅವನನ್ನ ತನ್ನ ತೋಳಿಗೆ ತಗೊಂಡು, ನಿನಗೇನು, ನಾನು ಮಮ್ಮಿ ನಿನ್ನ ಜೊತೆ ಇರಬೇಕು, ಅದಕ್ಕಾಗೇ ಇಷ್ಟೆಲ್ಲ ಮಾಡ್ತಿದ್ಯಾ ಎಂದ ಹುಬ್ಬರಿಸಿ ಮಗನ ಮುಖವನ್ನೇ ನೋಡ್ತಾ. ಅಚ್ಚು ಆದಿ ಕೊರಳು ಬಳಸಿ, ಎಸ್ ಡ್ಯಾಡ್, ನನಗೆ ನೀವಿಬ್ಬರು ಬೇಕು ಎಂದ ಅಳುತ್ತ. ಆದಿ ಓಕೆ ಬಾ, ಮಮ್ಮಿ ನಿನಗಾಗಿ ಕಾಯ್ತಿರ್ತಾಳೆ ಎಂದು ಅಚ್ಚು ಕಣ್ಣೋಡಿಸಿದ್ರೆ ಅಚ್ಚು ಬುದ್ಧಿವಂತ, ಪ್ರಾಮಿಸ್ ಎಂದ ಆದಿ ಮುಂದೆ ತನ್ನ ಪುಟ್ಟ ಕೈ ಚಾಚಿ. ಅಚ್ಚುಗ್ ಗೊತ್ತು ಆದ್ಯನಾಥ್ ಯಾವತ್ತಾದರೂ ಪ್ರಾಮಿಸ್ ಮಾಡಿದ್ರೆ ಬ್ರೇಕ್ ಮಾಡಲ್ಲ ಅಂತ. ಸೊ ಮಗ ಈಗ ಅದೇ ಟ್ರಿಕ್ಸ್ ಯೂಸ್ ಮಾಡಿದ್ದಾನೆ. ಆದಿ ಒಮ್ಮೆ ತನ್ನ ಮಗನ ಬುದ್ಧಿವಂತಿಕೆ ನೋಡಿ ಹೆಮ್ಮೆಯಿಂದ ಎಸ್ my ಸನ್ ಎಂದು ಅಚ್ಚು ಕೆನ್ನೆಗೆ ಮುತ್ತಿಟ್ಟು ಬಾ ಎಂದು ಅವನನ್ನ ತನ್ನ ತೋಳಲ್ಲಿ ತಗೊಂಡು ಎತ್ಕೊಂಡು ಹೊರಬಂದ. ಅಲ್ಲಿದ್ದವರು ಎಲ್ಲರೂ ಅಚ್ಚು ಮುಖದಲ್ಲಿದ್ದ ನಗು ನೋಡಿನೇ ಆದಿ ಪಾಸಿಟಿವ್ ಆನ್ಸರ್ ಕೊಟ್ಟಿದ್ದಾನೆ ಅನ್ನೋದು ಗೊತ್ತಾಗಿತ್ತು. ಆದಿ thanks ಎಂದು ಆ ಚರ್ಚ್ನವರಿಗೆ ಹೇಳಿ ಮಗುನ ಎತ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಆದಿ ಕಾರ್ ಮೂವ್ ಆಗ್ತಿದ್ದಂತೆ ಚರ್ಚ್ ಫಾದರ್ ಯಾರಿಗೋ ಕಾಲ್ ಮಾಡಿ ನಿಮ್ಮ ಆಸೆಗೆ ಆ ಜೀಸಸ್ನ ಬ್ಲೆಸ್ಸಿಂಗ್ ಸಿಕ್ಕಿದೆ ಎಂದರು. ಇನ್ನೊಂದು ಕಡೆ ನಗುತ್ತಾ thanks father, ನಿಮ್ಮ ಸಹಾಯ ಯಾವತ್ತೂ ಮರೆಯಲ್ಲ ಎಂದರು. ಇತ್ತ ಅಚ್ಚು ಕೂಡ ತನ್ನ ಬಟ್ಟೆಯಲ್ಲಿದ್ದ ಕ್ಯಾಮರಾಗೆ ಥಮ್ಸ್ ಅಪ್ ಮಾಡಿ ತೋರಿಸಿದ ತನ್ನ ಡ್ಯಾಡ್ಗೆ ಗೊತ್ತಾಗದ ರೀತಿ. ಮಗು ಸಿಕ್ಕಿರೋ ವಿಷಯ ರಮೇಶ್ಗೆ ಕಾಲ್ ಮಾಡಿ ತಿಳಿಸ್ತಾ ಹಾದಿ. ಮನೆಯವರೆಲ್ಲ ಖುಷಿಯಾಗಿ thanks ದೇವ್ರೆ ಎಂದು ಕೈ ಮುಗಿದ್ರೆ ಯಮುನ ತುಪ್ಪದ ದೀಪ ಹಚ್ಚಿ ದೇವರಿಗೆ ಹಾಗೆ ನನ್ನ ಮಗಳ ಜೀವನದ ಸರಿ ಮಾಡಪ್ಪ ಎಂದು ಬೇಡಿಕೆ ಇಡ್ತಾರೆ.
ಇತ್ತ ಆದ್ಯ ಸ್ವಲ್ಪ ನಿದ್ದೆಗೆ ಜಾರಿದ್ಲು. ಅವಳ ಫೋನ್ ರಿಂಗ್ ಆಗಿ ಅವಳು ಅರೆ ಕಣ್ಣು ಬಿಟ್ಟು ಫೋನ್ ರಿಸೀವ್ ಮಾಡಿದ್ಲು. ಆ ಕಡೆಯಿಂದ ನಗುವ ಧ್ವನಿ ಕೇಳಿ ದಡಕ್ಕೆಂದು ಎದ್ದು ಕೂದ್ಲು. ಆ ಕಡೆಯಿಂದ ಇಷ್ಟು ನೋವಲ್ಲೂ ಅದೇಗೆ ನಿದ್ದೆ ಬರುತ್ತೆ ಮಿಸಸ್ ಭೀಷ್ಮ ಎಂದ ಧ್ವನಿ ಕೇಳಿ ಆದ್ಯ ಒಮ್ಮೆ ಬೆವರಿದ್ಲು. ಆದ್ಯ, ನನ್ನ ಮಗ ನನ್ನ ಮಗನ ನೀವೇನಾದರೂ ಎಂದಳು ಅನುಮಾನದಲ್ಲಿ. ಆ ಕಡೆಯಿಂದ ನ ನ ನ ನಾ ಡಾಕ್ಟ್ರೇ, ಅಷ್ಟು ಚಿಕ್ಕ ಉಳಿದ ಟಾರ್ಗೆಟ್ ನಂದಲ್ಲ, ನಾನೇನಿದ್ರೂ ಹೊಡೆದ್ರೆ ಡೈನೋಸರ್ನೇ ಹೊಡೆಯೋದು ಎಂದ. ಆದ್ಯ ಪ್ಲೀಸ್ ಎಂದಳು ಅಳುತ್ತಾ. ಆ ಕಡೆಯಿಂದ ನಿನ್ನ ಗಂಡ ನಿನ್ನ ಸೇರ್ಕೊಳ್ಳೋಕೆ ಬರ್ತಿದ್ದಾನೆ, ಏನು ಮಾಡ್ತೀಯಾ ಎಂದ. ಆದ್ಯಗೆ ಏನೂ ಅರ್ಥ ಆಗಲಿಲ್ಲ, ಸೈಲೆಂಟ್ ಆಗಿ ಯೋಚಿಸ್ತಿದ್ಲು. ಆ ಕಡೆಯಿಂದ ನಿನ್ನ ಮಗನನ್ನ ಯಾರೂ ಕಿಡ್ನಾಪ್ ಮಾಡಿಲ್ಲ, ಅವನೇ ಮನೆ ಬಿಟ್ಟು ಹೋಗಿರೋದು, ಕಾರಣ ನೀವಿಬ್ರು ದೂರ ಇದ್ದೀರಾ ಅಂತ. ಈಗ ಆ ನಿನ್ನ ಮುದ್ದಿನ ಗಂಡ ನಿನ್ನ ಜೊತೆ ಇರೋದಕ್ಕೆ ಒಪ್ಕೊಂಡು ಬರ್ತಿದ್ದಾನೆ, ಅವನ ಮಗನಿಗೆ ಪ್ರಾಮಿಸ್ ಮಾಡಿ ಬರ್ತಿದ್ದಾನೆ. ಅವನು ಪ್ರಾಮಿಸ್ ಮಾಡಿದ್ರೆ ಬ್ರೇಕ್ ಮಾಡಲ್ವಂತೆ, ಈಗ ನೀನೇನು ಮಾಡ್ತೀಯಾ ಎಂದ ತುಟಿ ಕೊಂಕಿಸಿ. ಆದ್ಯಗೆ ಒಂದು ಕಡೆ ಖುಷಿ ಆದರೆ ಇನ್ನೊಂದು ಕಡೆ ಆ ಫೋನಲ್ಲಿ ಮಾತಾಡುತ್ತಿದ್ದವನನ್ನು ನೆನೆದು ಅವಳ ಕೆಳ ಹೊಟ್ಟೆ ಲೈಟಾಗಿ ನೋವಾಗೋಕ್ಕೆ ಶುರುವಾಯಿತು. ಫೋನ್ನಲ್ಲಿ ಅವನು ಯಾವತ್ತೂ ಖುಷಿಯಾಗಿ ಇರಬಾರ್ದು, ಅದು ನಿನ್ನ ಕೈಲಿದೆ, ಇಲ್ಲ ನಿನ್ನ ನಗು ನನ್ನ ಕೈಲಿದೆ ಎಂದು ಕಾಲ್ ಕಟ್ ಮಾಡ್ದ. ಆದ್ಯ ತನ್ನ ಕೈಯಲ್ಲಿದ್ದ ಫೋನ್ ಜಾರಿಸಿ ತನ್ನ ಹಣೆನ ಚಚ್ಕೊಳುತ್ತಾ, ಯಾಕೀಗೆ ದೇವ್ರೆ, ಸಾಯೋಣ ಅಂದ್ಕೊಂಡ್ರೆ ನನ್ನ ಹೊಟ್ಟೆಯಲ್ಲಿ ಒಂದು ಜೀವ ಇದೆ, ಬದುಕೋಣ ಅಂದರೆ ಇವನ ಸ್ಯಾಡಿಸಮ್ಗೆ ನನಗೆ ಬದುಕಿನಲ್ಲಿ ನರಕ ತೋರಿಸ್ತಿದ್ದಾನೆ ಎಂದು ಅಳುತ್ತಾ ಕೂತಾಳೆ. ಇನ್ನೊಂದು ಕಡೆ, ಬಾರೋ ಬಾ, ನಿನ್ನ ಪ್ರೀತಿಯ ಹೆಂಡ್ತಿನೇ ನಿನ್ನ ದೂರ ತಳ್ಳೋ ಹಾಗೆ ಮಾಡ್ತೀನಿ, ನನಗಿಲ್ಲದ ಸುಖದ ಜೀವನ ನಿನಗೂ ಸಿಗಬಾರ್ದು, ನನ್ನ ಪ್ರೀತಿಯಿಂದ ದೂರ ಮಾಡಿದ ನಿನಗೆ ಇಷ್ಟು ಸಾಲದು, ಇನ್ನಷ್ಟು ಇನ್ನಷ್ಟು ನೋವು ಕೊಟ್ಟು ಕೊನೆಗೆ ಅವಳೇಗೆ ಕೊನೆ ಕ್ಷಣದಲ್ಲಿ ನರಳಿ ನರಳಿ ಕೊನೆಯುಸಿರು ಎಳೆದ್ಲೋ ಹಾಗೆ ನಿನ್ನೂ ಅದೇ ಸ್ಥಿತಿಗೆ ತಂದು ನಿನ್ನ ಸಾಯಿಸ್ತೀನಿ ಕಣೋ ಎಂದವನ ಕಣ್ಣು ಕೋಪದಲ್ಲಿ ಬೆಂಕಿನ ತುಂಬಿವೆ. ಅತ್ತ ಆದಿ ಕಾರ್ನಲ್ಲಿ ಕೂತು ಅಚ್ಚುನ ತಬ್ಬಿ ಮನದಲ್ಲೇ ಒಂದು ನಿರ್ಧಾರ ಮಾಡ್ಕೊಂಡ. ನನ್ನ ಮಗನ ಸಲುವಾಗಿ ಆದರೂ ನಾನು ಆದ್ಯ ಜೊತೆ ಇರಬೇಕು, ಆದಷ್ಟು ಇನ್ನ ನನ್ನ ಮಕ್ಕಳ ಬಗ್ಗೆ ನಾನು ಕಾಳಜಿ ಮಾಡಬೇಕು, ಇನ್ನಾದರೂ ಅವಳ ಆಸೆಗಳನ್ನು ಪೂರೈಸ್ತೀನಿ ಎಂದು ಅವಳ ಆಸೆ ನಾನು ರಾಯಿಂದ ಹೊರಗೆ ಬರೋದು ಸಾಕು, ಇನ್ಯಾವ ಸುಖಕ್ಕೆ ನಾನು ಇನ್ನೂ ಇಷ್ಟು ಹಠ ಮಾಡ್ತಿದ್ದೀನಿ. ನನ್ನ ಹೆಂಡತಿ ಹೇಳಿದ ಒಂದು ಮಾತು ನಡ್ಸ್ಕೊಳಕ್ಕೆ ಆಗದಿದ್ದ ಮೇಲೆ ನಾನೆಂಥ ಗಂಡ, ನನ್ನ ಮಗನ ಬಾಲ್ಯನ ಪೂರ್ತಿಯಾಗಿ ಖುಷಿಯಾಗಿ ಕಳೆಯೋ ಥರ ಮಾಡಬೇಕು ಎಂದು ನಿರ್ಧಾರ ಮಾಡಿದ ಗಟ್ಟಿಯಾಗಿ. ಆದರೆ ಇಲ್ಲಿ ಆದ್ಯ ಅದೇಗೆ ನನ್ನ ಆ ದಿನ ದೂರ ದೂಡ್ಲಿ, ಅವನಿಲ್ಲದೆ ನನಗೆ ಬದುಕೇ ಇಲ್ಲ, ಇಷ್ಟು ದಿನದಿಂದ ಇಷ್ಟೆಲ್ಲ ಮಾಡಿದ್ರೂ ಒಂದು ಸಲಕ್ಕೂ ಅವನು ಒಂದೇಟು ಹೊಡೆದಿಲ್ಲ ಅಂತ ಬಂಗಾರದಂಥ ನನ್ನ ಆದಿ ಮನಸ್ಸಿಗೆ ಹೀಗೆ ನೋವು ಮಾಡ್ತಿದ್ದೀನಿ ದೇವ್ರೆ, ಯಾಕೀಗೆ ನನ್ನ ಇಂಥ ಇಕ್ಕಟ್ಟಿಗೆ ಸಿಲುಕಿಸಿದ್ಯಾ ಎಂದು ಅಳ್ತಿದ್ಲು. ಅಷ್ಟೊತ್ತಿಗೆ ಅವಳ ಫೋನ್ಗೆ ಒಂದು ವಿಡಿಯೋ ಬಂತು. ಆದ್ಯ ಅದನ್ನು ನಡುವ ಕೈಯಲ್ಲಿ ಪ್ಲೇ ಮಾಡಿದ ತಕ್ಷಣ ನೋ ಎಂದು ಫೋನ್ ಎಸೆದು ಬಿಕ್ಕುತ್ತಾ, ಯಾಕಿಷ್ಟು ಹಿಂಸೆ ಮಾಡ್ತಿದ್ಯಾ, ನನ್ನ ಆದಿ ಯಾವತ್ತೂ ತಪ್ಪು ಮಾಡಿಲ್ಲ, ಪ್ಲೀಸ್ ಬಿಟ್ಬಿಡು ಎಂದು ಒಮ್ಮೆ ತನ್ನ ರೂಮ್ ಸರ್ಚ್ ಮಾಡೋ ಥರ ನೋಡಿ, ನೋಡು ನನ್ನ ಮಾತು ಕೇಳು ಎನ್ನುತ್ತಿದ್ದಂತೆ ಆದ್ಯ ಫೋನ್ಗೆ ಇನ್ನೊಂದು ವಿಡಿಯೋ ಬಂದಿದ್ದು ನೋಡಿ, ಛೀ ನೀನೊಬ್ಬ ಮನುಷ್ಯನ ಎಂದು ಕೋಪ ತೋರಿಸಿದ ಹುಡುಗಿಗೆ ಫೋನ್ ಬಂತು. ಆದ್ಯ ರಿಸೀವ್ ಮಾಡಿದ್ಲು. ಆ ಕಡೆಯಿಂದ, ಇದು ಈಗ ನಿನ್ನ ಫೋನ್ನಲ್ಲಿ ಮಾತ್ರ ಇದೆ, ನೀನು ಜಾಸ್ತಿ ಮಾತಾಡಿದ್ರೆ ಅದು ಎಲ್ಲಿ ಸೇರಬೇಕೋ ಅಲ್ಲಿಗೆ ಸೇರುತ್ತೆ, ಹೇಳ್ದಷ್ಟು ಮಾಡು, ನನ್ನ ಹತ್ರ ವಾದಿಸಿದರೆ ನಾನು ಏನು ಮಾಡ್ತೀನಿ ಅಂತ ಗೊತ್ತು ಅಲ್ವಾ ಎಂದು ನಕ್ಕರೆ ಆದ್ಯ ತನ್ನೆರಡು ಕಿವಿ ಮುಚ್ಚಿ ಅಳುತ್ತಾ, ಯಾಕಿಷ್ಟು ಟಾರ್ಚರ್ ಮಾಡ್ತಿದ್ಯಾ ಪ್ಲೀಸ್, ಇಲ್ಲದವರಿಗೋಸ್ಕರ ಇರುವ ಹೆಣ್ಮಕ್ಳಿಗೆ ತೊಂದರೆ ಕೊಡೋದು ಅದೆಷ್ಟು ಸರಿ ಎಂದಳು. ಆ ಕಡೆಯಿಂದ, ತಪ್ಪು ಮಾಡಿದವರು ನೀರು ಕುಡಿಬೇಕು, ನಿನ್ನ ಗಂಡ ಮಾಡಿದ ತಪ್ಪಿಗೆ ನೀನು ಅನುಭವಿಸು ಎಂದು ಅವನಿಂದ ದೂರ ಇದ್ದಷ್ಟು ನೀನು ಸೇಫ್, ನಾನು ಸೇಫ್ ಎಂದು ಕಾಲ್ ಕಟ್ ಮಾಡ್ದ. ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ಭಾವಿಸಿದ್ದೀನಿ. ಆದ್ಯ ದೂರ ಇರೋದಕ್ಕೆ ಕಾರಣ ಒಂದು ಕಾಣದ ಕೈಗಳ ವ್ಯಕ್ತಿ. ಸೊ ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.